ನೆನಪಿರ್ಲಿ, DK Shivakumar ಅವರು ಮೊನ್ನೆ ಹೇಳಿದ್ರು, ನನಗೆ ಎರಡು ಆಪ್ಷನ್ ಕೊಟ್ಟರು, ಒಂದು DCM ಆಗ್ತೀಯಾ ಅಥವಾ ಜೈಲಿಗೆ ಹೋಗ್ತೀಯಾ ಅಂತ. ಬಟ್ I selected jail ಅಂತ ಹೇಳಿದ್ರು. ಅಂತಹ DK Shivakumar ಅವರನ್ನ ಬಿಜೆಪಿ ಎಷ್ಟೇ ಟ್ರೈ ಮಾಡ್ಬೋದು ಈ ಸರ್ಕಾರವನ್ನ ಅಸ್ಥಿರಗೊಳಿಸ್ಲಿಕ್ಕೆ, ಆದ್ರೆ ಒಂದು ತಿಳ್ಕೊಳ್ಳಿ, DK Shivakumar ಅವರು ಅದನ್ನು ಮರ್ತಿಲ್ಲ. ತನ್ನ ತಂದೆಗೆ ಎಡೆ ಇಡುವ ದಿನ, ಪ್ರತಿ ವರ್ಷ ಗಣೇಶ ಚತುರ್ಥಿಯ ದಿನ ತನ್ನ ತಂದೆಗೆ ಎಡೆ ಇಡ್ತಾರೆ. ಆ ತಂದೆಗೆ ಎಡೆ ಇಟ್ಟು ನನ್ನನ್ನು ಬಂಧಿಸಿ ಅಂತ ಹೇಳಿದ್ರು ಬಿಡದೆ ಭಾವನಾತ್ಮಕವಾಗಿ ಮೊಟ್ಟ ಮೊದಲ ಬಾರಿಗೆ DK Shivakumar ಅವರ ಕಣ್ಣೀರನ್ನು ನೋಡಿದ್ದು ನಾವು ಆ ದಿನ. ಮಾನಸಿಕವಾಗಿ ದೈಹಿಕವಾಗಿ ಅವರನ್ನ ಕೋರ್ಟಲ್ಲಿ ಕೂರ್ಲಿಕ್ಕೆ, ಅವರಿಗೆ ಡಿಸ್ಕ್ ಪ್ರಾಬ್ಲಮ್ ಇದ್ದಾಗ ಕೋರ್ಟಲ್ಲಿ ಕೂರ್ಲಿಕ್ಕೆ ಚೇರು ಕೊಡದೇ ಇರುವಂತ ವ್ಯವಸ್ಥೆ ಮಾಡಿದಂತ ಬಿಜೆಪಿಯ ಜೊತೆಯಲ್ಲಿ ಸನ್ಮಾನ್ಯ DK Shivakumar ಅವರು ಹೋಗ್ತಾರ. ಅಂತದ್ದೇ ಹೋಗುದಾಗಿದ್ರೆ ಯಾವಾಗಲೂ ಹೋಗ್ಬಿಟ್ಟಿರುವವರು, ಜೈಲು ವಾಸದಲ್ಲಿ ಇರ್ಬೇಕಾದ ಅವಶ್ಯಕತೆ ಅವರಿಗೆ ಇರಲಿಲ್ಲ.
ನಮಗ್ ಬೇಡ ರೀ,
ಎಸ್.
ಆದ್ರಿಂದ ಬಿಜೆಪಿ ಅವರು ಆ ಕನಸನ್ನ ಕಾಣೋದು ಬೇಡ, ಆ ಕನಸು ಕಾಣೋದು ಬೇಡ.
DK Shivakumar ನಿಮಗ್ ಬೇಡ. ನಾವ್ ಯಾರು ಬರ್ಬೇಕು ಅನ್ನೋ ಅಪೇಕ್ಷೆ ನಮ್ಮಲ್ಲಿಲ್ಲ. ನೀವು ಅವ್ರಿಗೆ ಮಾತೇನ ಕೊಟ್ಟಿದ್ರೆ ಅಧಿಕಾರವನ್ನ ಕೊಡಿ,
ನಿಮ್ಗೆ ಎಲ್ಲ ಪ್ರಯತ್ನಗಳು ಮಾಡಿದ್ದೀರಿ. DK Shivakumar ಅವರನ್ನ ನೀವು
ಹೌದು.
ಇಲ್ಲ ನಿಮ್ಮ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ ಗಲಾಟೆ ಎದ್ದೋಳು ಅಂತದಿದೆಯಲ್ಲ ವಾತಾವರಣ,
ಏನೂ ಮಾಡಕ್ ಆಗೋದಿಲ್ಲ, ನಿಮ್ಮ ಆಮಿಷಕ್ಕೆ DK Shivakumar ಅವರು ಬಗ್ಗಲ್ಲ ಅನ್ನೋದು ನಿಮ್ಗೆ ಅರಿವಿದೆ. ನಿಮ್ಗೆ
ಸರ್, ಇನ್ನೊಂದು
ಅದು ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ನಿರ್ನಾಮ ಆಗತ್ತೆ ನಿಮ್ಮ ಕಾಂಗ್ರೆಸ್.
ಅದು ಈ 140 ವರ್ಷದಲ್ಲಿ ಏನೇನೋ ಮಾಡಿದ್ರಿ, ನಿಮ್ಮ ಹತ್ರ ಆಗ್ಲಿಲ್ಲ, ಇನ್ನೂ ಸಾಧ್ಯ ಇಲ್ಲ
ಮುನೀರ್ ಸರ್, ಮುನೀರ್ ಸರ್, ಮುನೀರ್
ನಾವೇನು
ನಿಮ್ಮ ಹತ್ರ,
ಸರ್, ಈಗ
ಮಾಡಿರೋದಿಲ್ಲ ರೀ, ಇಡೀ ಜನ ನಿಮ್ಗೆ
ಇನ್ನೂ ಸಾಧ್ಯ ಇಲ್ಲ ನಿಮ್ಮ ಹತ್ರ.
ಈಗ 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 ಮುನೀರ್ ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗ್ತಿದ್ದಾರೆ ನಾಳೆಯಿಂದ 3 ದಿನ, ಕೆಲ ಶಾಸಕರ ಜೊತೆಗೆ ಸಚಿವರ ಜೊತೆಗೆ ಹೋಗ್ತಿದಾರಂತೆ.
ಕಾಂಗ್ರೆಸ್ ಎಲ್ಲೂ ಮತ ಸಿಗ್ತಾ ಇಲ್ಲ.
ಈಗ ದಲಿತ ಸಿಎಂ ವಿಚಾರಕ್ಕೆ ಬರೋಣ ಸರ್. ಈಗ ಪರಮೇಶ್ವರು ಅಥವಾ ಖರ್ಗೆ ಅವರು, ಜಾರಕಿಹೊಳಿ ಅವರು ರೇಸ್ನಲ್ಲಿದ್ದಾರಂತೆ. ಸಿದ್ದರಾಮಯ್ಯನವರು ನಾನು ಕೆಳಗಿಳಿಬೇಕು ಅಂದ್ರೆ ನಾನು ಹೇಳಿದ್ರು ಸಿಎಂ ಸ್ಥಾನ ಕೊಡಬೇಕು, ಈ ಷರತ್ತನ್ನು ಇಟ್ಟಿದ್ದಾರೆ.
ಇದು ಅದೇ ಹೇಳಿದ್ದನು, ಇದು ಅಂತೆ, ಇದು ಹೇಳಿದ್ರಂತೆ, ಮಾಡಿದ್ರಂತೆ, ಅಷ್ಟಕ್ಕೆ ಸೀಮಿತ.
ಹ್ಮ್ ಹಾ ಹಾ ಹಾ
ದೆಹಲಿಗೆ ಹೋಗುವುದ್ರ ಬಗ್ಗೆ ಇಲ್ಲಿಯ ತನಕ ಸತೀಶ್ ಜಾರಕಿಹೊಳಿ ಅವರು ಎಲ್ಲೂ ಹೇಳಿಲ್ಲ. ನಾಳೆ ಅವ್ರದ್ದೇ ಕರ್ನಾಟಕ ಪೊಲ್ಯೂಷನ್ ಬೋರ್ಡಿನ ಕಾರ್ಯಕ್ರಮ ಇದೆ ಬೆಳಗಾಮಲ್ಲಿ, ಇಲ್ಲಿಯ ತನಕ ಆ ಸುದ್ದಿಗಳು ನಮ್ಮೊಳಗಡಂತೂ ಇಲ್ಲ. ಅವರು ಡೆಲ್ಲಿಗೆ ಹೋಗುದೇ ಆದ್ರೆ ಖಂಡಿತವಾಗ್ಲೂ ಅವರು ಪದೇ ಪದೇ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ನ ಮಿನಿಸ್ಟರ್ಗಳನ್ನ ಭೇಟಿಯಾಗಿ ನಮಗೆ ಬೇಕಾಗಿದ್ದ ಅನುದಾನದ ಬಗ್ಗೆ PWD minister ಅವರು ಗಡ್ಕರಿ ಜೊತೆಯಲ್ಲಿ ಪದೇ ಪದೇ ಮಾತಾಡಿದ್ದಾರೆ, ನಮ್ಗೆ ಬೇಕಾದ ಅನುದಾನದ ಬಗ್ಗೆ ಮಾತಾಡಿದ್ದಾರೆ.
ಹೌದು,
ಹೋಗಬಾರ್ದು, ಮಾತಾಡಬಾರ್ದು ಅನ್ನೋದಲ್ಲ, ಹೋಗಿದ ತಕ್ಷಣ ಆಗೋಯ್ತು ಅನ್ನೋದು ಅಂತದ್ದಲ್ಲ. ಸತೀಶ್ ಜಾರಕಿಹೊಳಿ ಅವರ ಸಾಮರ್ಥ್ಯ, ಅವ್ರ ಸಾಮರ್ಥ್ಯ ಅವರಿಗೂ ಅರಿವಿದೆ. ಹಾಗೆ ಕರ್ನಾಟಕ ಜನರಿಗೆ ಅವ್ರ ಸಾಮರ್ಥ್ಯ ಏನು ಅಂತಲೂ ಗೊತ್ತು, ಪರಮೇಶ್ವರ ಸಾಮರ್ಥ್ಯ ಏನು ಅಂತ ಗೊತ್ತು, ಮಾನ್ಯ DK Shivakumar ಅವರ ಸಾಮರ್ಥ್ಯ. ಇಲ್ಲಿ ಇವ್ರು ಎಲ್ಲರೂ ಸೇರಿದಾಗಲೇ ಇಲ್ಲಿ ಬಿಜೆಪಿಗೆ ಅಸ್ತಿತ್ವ ಉಳ್ಕೊಳ್ಳೋದಿಲ್ಲ ಮುಂದಿನ ದಿನಗಳಲ್ಲಿ.
ಹ್ಮ್
ಜನ ಉತ್ತರ ಕೊಡ್ತಾರೆ ಬಿಡ್ರಿ ಬರ್ತಕ್ಕಂಥದಿಂದಲೇ.
ಆ ಒಂದು ಮಾಹಿತಿ ನಮ್ಮ ನಾಯಕರಿಗಿದೆ. ನಾನು ಆಗ್ಲೇ ಹೇಳಿದೆ, ನಮಗೆ ಕರ್ನಾಟಕದಲ್ಲಿ ಒಂದು ಒಳ್ಳೆ ಅವಕಾಶ ಇದೆ. ನಾವು 593 ಯೋಜನೆಗಳನ್ನ, ಭರವಸೆಗಳನ್ನ ಕೊಟ್ಟಿದ್ದೀವಿ. ಇನ್ನೂ ಸಹ ನಾವು 2.5 ವರ್ಷ ಮುಗಿಸಿಲ್ಲ, 50% ಭರವಸೆಗಳನ್ನ ಮುಗಿಸಿದ್ದೀವಿ. ಇಲ್ಲಿಯ ತನಕ ಅವ್ರ ಹತ್ರ ಆಗ್ಲಿಲ್ಲ. ಇವ್ರು ಏನೋ ಹೇಳ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯದಲ್ಲಿ ಏನಾಯ್ತು ಅಂತ, ಇವರಿಗೆ ನೆನಪಿರ್ಲಿ. GSDP, GDP, Karnataka state GDP ಅಲ್ಲಿ ನಾವು ನಂಬರ್ 1 ಬಂದಿದ್ದೀವಿ, ಅರ್ಥ ಆಯ್ತಲ್ಲ?
ತಲಾದಾಯ ಹೌದು, ನಂಬರ್ 1.
ಹಾಗೆ ತಲಾ ಆದಾಯದಲ್ಲಿ ನಾವು ನಂಬರ್ 1 ಇದೀವಿ, ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕ ನಂಬರ್ 2ರಲ್ಲಿ ಇದ್ದೀವಿ.
ಕರೆಕ್ಟ್.
ಹಾಗೆ ಇವ್ರಿಗೆ ಅರಿವಿಲ್ಲ, ಇವ್ರು ಏನೋ ಒಂದು ಭಾಷಣ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾರೆ.
ನಾ ಭಾಷಣ ಮಾಡ್ತಾ ಇಲ್ಲ ರೀ.
ಇವರಿಗೆ ನಾನು ಹೇಳೋದು, ನೀವು ಮಾತ್ರ ಅಲ್ಲ,
ಎಸ್,
ನೀವು ಇದೇ ಕಿರಣ್ ಮಜುಂದಾರ್ ಅವರು ಏನ್
ನಿಮ್ಮದು ಯಾವುದೇ ನಾಯಕರು, ನಿಮ್ಮ ವಿರೋಧ
ಹೌದು
ಹೇಳಿದ್ರು ಗುಂಡಿ ಬಿದ್ದಿರೋದಕ್ಕೆ ಭಯಕನ್ನ ಅಧ್ಯಕ್ಷ ಬಂದು ಏನ್ ಹೇಳಿದ್ರಿ ನಿಮ್ಗೆ?
ಪಕ್ಷದ ನಾಯಕರಿಗೆ ನಾನು ಕೇಳ್ತಾ ಇದ್ದೀನಿ, ನಿಮ್ಮ ವಿರೋಧ ಪಕ್ಷದ ನಾಯಕರುಗಳಿಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತೀರಾ?
ನೋಡ್ರಿ, ಖಂಡಿತ ಮಾಡಿ.
ನಾನು ಎಲ್ಲ ಡಾಕ್ಯುಮೆಂಟ್ ತಗೊಂಡು ಬರ್ತೀನಿ.
ನೀವ್ ಹೇಳಿ, ನೀವು ಹೈಕೋರ್ಟ್ಗೆ
ಹೌದು.
2 ಗಂಟೆ ಗಂಟೆ ಕೂತ್ಕೊಂಡು ಮಾಡ್ತೀನಿ.
ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಣ, ನಾವು ಬರ್ತೀವಿ,
ನೀವು ಮಾಡಿದ ಅಭಿವೃದ್ಧಿ
ಅಭಿವೃದ್ಧಿ ಚರ್ಚೆ.
ನೀವು ಬನ್ನಿ, ಚರ್ಚೆ
ಏನು,
ಹೌದು,
ಮಾಡೋಣ.
ನಾವು ಮಾಡಿದ ಅಭಿವೃದ್ಧಿ ಏನು, ಡಾಕ್ಯುಮೆಂಟ್ ಸಮೇತ.
ಈ ರಾಜ್ಯದಲ್ಲಿ ಏನೆಲ್ಲ ಕೆಲಸ ನಡೀತಾ ಇದೆ ಅನ್ನೋ ಪಟ್ಟಿ ಕೊಡಿ
ನಾವು ಯಾವುದ ಧರ್ಮದ ನಶೆಯಲ್ಲಿ ಜನರನ್ನ ದಿಕ್ ತಪ್ಪಿಸುವ ಕೆಲಸಗಳನ್ನು ನಾವು ಮಾಡಿಲ್ಲ.
ಮಾಡೋಣ ಸರ್, ಮಾಡೋಣ ಮಾಡೋಣ ಸರ್,
ಫ್ಯಾಕ್ಟ್ ಅಂಡ್ ಫಿಗರ್ಸ್ ಕೊಡ್ತೀವಿ, ಚರ್ಚೆಗೆ ಬನ್ನಿ.
ಮಾಡೋಣ ಮಾಡೋಣ ಖಂಡಿತ ಸರ್. ಗೋವಿಂದರಾಜ್ ಸರ್, ಈಗ ಬಿಜೆಪಿಗೆ ಮುಂದಿನ ಚುನಾವಣೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುತ್ತೆ ನೆಕ್ಸ್ಟು, ಅಥವಾ 2028ಕ್ಕೆ ಅನ್ಕೊಳ್ಳೋಣ, ನಿಮ್ಗೆ ಅನುಕೂಲ ಪ್ಲಸ್ ಆಗುತ್ತೆ ಅಂತ ಕಾಂಗ್ರೆಸ್ನಲ್ಲಿ ಈ ಆಂತರಿಕ ಕಚ್ಚಾಟದಿಂದ ಜನ ಡೈವರ್ಟ್ ಆಗ್ಬಿಡ್ತಾರೆ, ನಿಮ್ಮ ಕಡೆ ಬಂದ್ಬಿಡ್ತಾರೆ ಅಂತ.
ಸರ್. ಈಗ DK Shivakumar ಬಗ್ಗೆ ಒಂದು ವಿಚಾರ ಹೇಳ್ತಾ ಇದ್ರು, DK Shivakumar ಬಿಜೆಪಿಗೆ ಹೋಗಲ್ಲ ಅಂತ.
ಹ್ಮ್
ಖಂಡಿತವಾಗ್ಲೂ ನಾವ್ಯಾರು DK Shivakumar ಅಂತಾರೋ ನಮ್ಮ ಪಾರ್ಟಿಗೆ ಬೇಡ. ಯಾಕೆಂದ್ರೆ DK Shivakumar
ಅಲ್ಲ, ಬೇಡ ಅಂದ್ರೆ ಯಾಕ್ರಿ ಕರ್ಕೊಂಡ್ರಿ, ಯಾಕೆ ಹೆದರ್ಸಿದ್ರಿ, ಯಾಕೆ ಜೈಲಿಗೆ ಹಾಕಿದ್ರಿ, ಯಾಕೆ ಜೈಲಿಗೆ
ಕೇಳ್ರಿ, ನಾವು ಎದುರಿಸೋ ಕೆಲಸನೂ ಮಾಡಿಲ್ಲ.
ಹ್ಮ್
ಹಾಕಿದ್ರಿ, ಜೈಲಿಗೆ ಯಾಕೆ ಹಾಕಿದ್ರಿ?
ನೀವು ಹೆಂಗೆ 40% ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿದ್ರು, ಇದಕ್ಕೂ ಕೂಡ ಸುಳ್ಳು ಹೇಳೇ ನೀವು
ಹೇಗೆ ನಿಮ್ಮ ಇಡಿಯನ್ನ ಬಳಸ್ಕೊಂಡು ಅವರನ್ನ ಜೈಲಿಗೆ ಕಳಿಸಿದ್ರಿ?
ಹ್ಮ್
ನಡೆದಿರ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ ರೇ.
ಜೈಲಿಗೆ ಹೇಗೆ ಕಳಿಸಿದ್ರಿ?
ಅವ್ರು ಭ್ರಷ್ಟಾಚಾರ ಮಾಡಿದ್ರಿಂದ ಜೈಲ್ಗೆ ಹೋಗಿರೋದು.
ಶಿಕ್ಷೆ ಯಾಕೆ ಕೊಟ್ಟಿಲ್ಲ?
ಹ್ಮ್
ಶಿಕ್ಷೆ ಹೋಗ್ ಬಂದ್ರಲ್ರಿ ರೇ ಒಬ್ಬ ಅಲ್ಲ ರೇ, ತಿಹಾರ್ ಜೈಲ್ಗೆ ಹೋಗಿದ್ದು ನಿಮಗೆ ಗೊತ್ತಿಲ್ವಾ?
ಯಾಕೆ ಶಿಕ್ಷೆ ಕೊಟ್ಟಿಲ್ಲ? ಏನ್ ಹೋಗ್ ಬಂದ್ರು ಬಲವಂತವಾಗಿ? ಸುಪ್ರೀಂ ಕೋರ್ಟ್ ಏನ್ ಹೇಳ್ತೀರಿ ಆ ಕೇಸ್ ಬಗ್ಗೆ? DK Shivakumar ಅವರ case ಬಗ್ಗೆ ಯಾಕೆ ಅದೇ ಹೋಗಿದ್ದಲ್ಲ, ಹೋಗ್ಸಿದ್ದು,
ಹಾಗಾದ್ರೆ DK Shivakumar Tihar ಜೈಲ್ಗೆ ಹೋಗಿದ್ದು ಗೊತ್ತಿಲ್ವಾ ನಿಮ್ಗೆ? ನಮ್ಗೆ ಈ ರೀತಿಯ ಒಂದು ಭ್ರಷ್ಟಾಚಾರ ಇರ್ತಕ್ಕಂಥ ವ್ಯಕ್ತಿ
ತಳ್ಳಿದ್ದು.
ತಳ್ಳಿದ್ದು, ಅನ್ಯಾಯವಾಗಿ ತಳ್ಳಿದಿರಿ.
DK Shivakumar ಭಾರತೀಯ ಜನತಾ ಪಾರ್ಟಿಗೆ ಬರೋದಾದ್ರೆ ಖಂಡಿತವಾಗ್ಲೂ ಬೇಡ.
ನಾವು ಅದನ್ನೇ ಹೇಳಿದ್ದು, ನೀವು ಆ ಪ್ರಯತ್ನಕ್ಕೆ ಅವ್ರು
Yes sir.
ಯಾಕೆಂದ್ರೆ
ಹೆದರ್ಕೊಂಡಿಲ್ಲ.
Hmm
ಅದನ್ನ ನಾಯಕರು ಇರ್ಬೋದು,
ಈಗ ಹೆದರ್ತಾರ ನಿಮ್ಗೆ?
okay.
ರಾಷ್ಟ್ರೀಯ ನಾಯಕರಿರ್ಬೋದು, ಅವರು ತೀರ್ಮಾನ ಮಾಡ್ತಾರೆ. ನಮ್ಮಂತ ಕಾರ್ಯಕರ್ತರಿಗೆ DK Shivakumar ಅಂತವ್ರು ಬೇಡ.
ನಿಮ್ಗೆ ಸಾಧ್ಯನೂ ಇಲ್ಲ DK Shivakumar ಅವ್ರನ್ನ ಕರ್ಕೊಂಡು ಬರಕ್ಕೆ.
ಯಾಕೆಂದ್ರೆ ಅವರು ನಟ್ಟು ಬೋಲ್ಟು ಟೈಟ್ ಮಾಡೋದ್ನ ಈಗ ಆಲ್ರೆಡಿ ನೋಡಿದೀವಿ.
ಯಾಕಂದ್ರೆ ಅವರ ಬ್ಲಡ್ ಅಲ್ಲಿ ಕಾಂಗ್ರೆಸ್ ಇದೆ ಅಂತ ಪದೇ ಪದೇ ಹೇಳ್ತಾರೆ ಅವರು.
ಅಲ್ಲ ರೇ, ನಟ್ಟು ಬೋಲ್ಟು ಟೈಟ್ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ, ಲೆಕ್ಕಾಚಾರ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ, ಲೆಕ್ಕ ಚುಕ್ತಾ ಮಾಡ್ತಾ ಇರೋದು. ಯಾಕೆಂದ್ರೆ ಯಾವ ರೀತಿಯಾದ ಕೆಲವೊಂದ್ ಜನ ಮಾಡ್ತಾ ಇದಾರಲ್ಲ, ಈ ರೀತಿಯ ನಾಯಕ ನಮ್ಮ
ಎಲ್ಲಾರು ಎಲ್ಲ ರೀತಿಯಲ್ಲಿನೂ ಮಾತನಾಡುವಾಗ ವ್ಯತ್ಯಾಸಗಳಿದಾವೆ.
Yes sir,
ಅದು ನಿಮ್ಮ ಬಂಡವಾಳ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಡಿ.
ಭಾರತೀಯ ಜನತಾ ಪಾರ್ಟಿಗೆ ಬೇಡ. ಅರ್ಥ ಆಯ್ತಲ್ಲ? ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಚಾಲೆಂಜ್ ರೀ.
ಅದಕ್ಕೆ ಬನ್ನಿ ಚಾಲೆಂಜು. ನಿಮಗೆ ನಾವು ಡಾಕ್ಯುಮೆಂಟ್
ನೀವು ವೈಟ್ ಪೇಪರ್ ರಿಲೀಸ್ ಮಾಡಿ,
ಮಾಡೋಣ ಸರ್, ಮಾಡೋಣ,
ವೈಟ್ ಪೇಪರ್ ನಾವೇ ಕೊಡ್ತೀವಿ ನಿಮಗೆ,
ನಿಮ್ಮ ಸಚಿವ ಸಂಪುಟದಲ್ಲಿ ವೈಟ್
ಚರ್ಚೆ ಮಾಡೋಣ ಖಂಡಿತ. ಅಭಿವೃದ್ಧಿ ವಿಚಾರ
ಅಧಿಕೃತವಾದ ಡಾಟಾಗಳನ್ನ ಕೊಡ್ತೇವೆ.
ಪೇಪರ್ನ ರಿಲೀಸ್ ಮಾಡಿ ರಾಜ್ಯ ಜನತೆ ಮುಂದೆ ಹೋಗೋಣ ಸರ್.
ಸರ್, ಮಾಡೋಣ, ಅಭಿವೃದ್ಧಿ ವಿಚಾರ ಖಂಡಿತ ಚರ್ಚೆ ಮಾಡೋಣ.
ಈಗ ನೀವ್ ಹೇಳಿದ್ರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ ಸರ್. ಈ ಸ್ಥಳೀಯ ಸಂಸ್ಥೆಗಿಂತ ಈ ರಾಜ್ಯದ ಚುನಾವಣೆ ನಡೀಲಿ. ಈ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ 130,000 ಸೀಟಲ್ಲಿ ಏನ್ ಕೇವಲ 50 ದಾಟ್ಬಿಟ್ರೆ ನಾವು ಚಾಲೆಂಜ್ ಮಾಡ್ತೀವಿ.
ಓ ಅಲ್ಲ, ಈಗ ಅಲ್ಲ ಅಲ್ಲಲ್ಲ ಈಗ ಈಗ
ಯಾಕೆಂದ್ರೆ ಇವತ್ತು
ಕಿರುಕನ ಕನಸು.
ಅಲ್ಲ, ಈಗ ಚುನಾವಣೆ ಅಂದ್ರೆ ಇವಾಗ ಗೆಲ್ಲೋದು.
ಖಂಡಿತವಾಗ್ಲು, ಯಾಕೆಂದ್ರೆ ಇವತ್ತು
ಹ್ಮ್ ಹ್ಮ್
ಯಾವ ಯಾವ ಬಣ ಗೆಲ್ಲತ್ತಂತೆ ಬಿಜೆಪಿಯಲ್ಲಿ?
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಅನಾಚಾರಗಳು ಇವತ್ತು ನೋಡ್ತಾ ಇದ್ರೆ ಯಾಕಪ್ಪ ತಂದ್ವಿ ಸರ್ಕಾರನ, ಯಾವ್ದಕ್ಕೋಸ್ಕರ ತಂದ್ವಿ, ಯಾರಿಗೋಸ್ಕರ ತಂದ್ವಿ ಅಂತ ಹೇಳ್ಬಿಟ್ಟು ಜನರಿಗೆಲ್ಲ ಒಂದ್ ಕಡೆ ಇವತ್ತು ಕಣ್ಣೀರಾಗ್ತಾ ಇದ್ದಾರೆ.
ಯಾವ ಬಣ ಬಿಜೆಪಿಯಲ್ಲಿ ಯಾವ ಬಣ ಗೆಲ್ಲೋದು? ಜೋಶಿ ಅವ್ರ ಬಣನ, ಯಡಿಯೂರಪ್ಪನವ್ರ ಬಣನ, ಯತ್ನಾಳ್ರ ಬಣ ಇಲ್ಲ, ಯತ್ನಾಳ್ರ ಇನ್ನೊಂದು ಬಣ ಇದೆ. ಅಂದ್ರೆ ಇವರಿಗೆ ಈ ಗ್ಯಾರಂಟಿಯಿಂದ ಜನ ಖುಷಿ ಪಡ್ತಾ ಇರುವಂತದ್ದು ನೋಡ್ಕೊಳಕ್ ಆಗ್ತಾ ಇಲ್ಲ.
ಇವತ್ತು ಎಲ್ಲಾ ಅಧಿಕಾರಿಗಳ ಜೊತೆ ಭ್ರಷ್ಟಾಚಾರ ಶಾಮೀಲಾಗ್ಬಿಟ್ಟಿ ಸರ್.
ಹ್ಮ್ ಹ್ಮ್
ಅದು ಆ ಕಾರಣಕ್ಕೆ ಇವತ್ತು
ಇವತ್ತು ಕರ್ನಾಟಕವನ್ನ ಕಾಂಗ್ರೆಸ್ನ ATM
ಬರ್ತೀನಿ
ತಲಾದಾಯ ಜಾಸ್ತಿ ಆಗಿದೆ, ಬಡತನ ಕಡಿಮೆ
ಮಾಡ್ಕೊಂಡು ಇವತ್ತು
ಬರ್ತೀನಿ
ಆಗ್ತಾ ಇದೆ. ಅಂದ್ರೆ ಅದರ
ಬೇಕಾದ ರೀತಿಯಲ್ಲಿ ಭ್ರಷ್ಟಾಚಾರ
ಬರ್ತೀನಿ ಸರ್, ಬರ್ತೀನಿ
ಜೀವನದಲ್ಲಿ ಆಗ್ತಾ ಇಲ್ಲ ಅದು.
ಸಾರ್. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 182 ಕೋಟಿ ಹಗರಣ ಆಯ್ತು ಸರ್.
ಬರ್ತೀನಿ ಸರ್.
ಯಾವ ರೀತಿ ಸರ್ಕಾರದ ಖಜಾನೆ ದುಡ್ಡನ್ನ ಇವ್ರು ಎಣ್ಣೆ ಅಂಗಡಿ ತಗೊಂಡೋದ್ರು, ಚಿನ್ನದ ಅಂಗಡಿ ತಗೊಂಡೋದ್ರು.
ಓಕೆ ಸರ್, ಬರ್ತೀನಿ ಬರ್ತೀನಿ ಬರ್ತೀನಿ, ಸಮಯ ಆಗಿದೆ, ಒಂದು ಬ್ರೇಕ್ ಸಮಯ ಆಗಿದೆ, ಬರ್ತೀನಿ ಸರ್, ಖಂಡಿತ
ಇವತ್ತು ಕೂಡ ನಡೀತಾ ಇರೋದು ಅದೇನೆ. ಕೇವಲ ಒಂದು ATM ಸರ್ಕಾರ ಕರ್ನಾಟಕದಲ್ಲಿದೆ, ಕಾಂಗ್ರೆಸ್ಸಿನ ಬೆಳವಣಿಗೆಗೋಸ್ಕರ ಇರ್ತಕ್ಕಂಥ ಸರ್ಕಾರ.
ಬರ್ತೀನಿ ಖಂಡಿತ. ಉತ್ತರ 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 ತಗೊಳ್ಳೋಣ ಸರ್, ಒಂದು ಬ್ರೇಕ್.